ಸ್ನೇಹಿತರೆ ನಮಸ್ಕಾರ. ಮನೆ ಯಜಮಾನನ ನಿರ್ಲಕ್ಷ್ಯದ ಬೈಕ್ ಚಾಲನೆಯಿಂದ ರಸ್ತೆ ಅಪಘಾತದಲ್ಲಿ ಮೂವರು ಮಕ್ಕಳು ಇಹಲೋಕ ತ್ಯಜಿಸಿರುವ ಮನಕಲುಕುವ ಘಟನೆ ಕಾರ್ಕಳ ಧರ್ಮಸ್ಥಳ ಹೆದ್ದಾರಿಯಲ್ಲಿ ನಡೆದಿತ್ತು. ಪಾಜಗುಡ್ಡೆ ಎಂಬಲ್ಲಿ ನಡೆದಂತಹ ಈ ಅವಘಡ ನೋವು ಇನ್ನೂ ಮಾಸಿಲ್ಲ. ಈ ದುರ್ಘಟನೆ ಮರೆಯುವ ಮೊದಲೇ ಅಂತಹುದೇ ಮತ್ತೊಂದು ಮನಕಲಕುವ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕೊಕ್ಕಡದಲ್ಲಿ ನಡೆದಿದೆ. ಅಂದಹಾಗೆ ಈ ಘಟನೆ ನಡೆದಿರುವುದು ಅಕ್ಟೋಬರ್ ಒಂದರಂದು ಮಂಗಳವಾರ ಸಂಜೆ. ಹಮೀದ್ ಅನ್ನುವವರ ಮಗ ಹತ್ತು ವರ್ಷದ ನವಾಫ್ ದುರಂತದಲ್ಲಿ ಜೀವವನ್ನು ಕಳೆದುಕೊಳ್ಬೇಕಾಯಿತು. ನವಾಫ್ ಕಡಬ ತಾಲೂಕು ಆತೂರಿನ ಶಾಲೆಯಲ್ಲಿ ನಾಲ್ಕನೇ ತರಗತಿ ಓದ್ತಿದ್ದಂತಹ ವಿದ್ಯಾರ್ಥಿ ಸಂಜೆ ಮನೆಗೆ ಬಂದು ತಿಂಡಿ ತಿನ್ನುತ್ತಾ ಮನೆಯ ಸಿಟೌಟ್ನಲ್ಲಿ ಕೂತಿದ್ದ. ಈ ವೇಳೆ ಮನೆಗೆ ಬಂದಿದ್ದ ಸಂಬಂಧಿಕರೊಬ್ಬರು ಕಾರನ್ನ ಹಿಂದಕ್ಕೆ ತೆಗೆಯುವಾಗ ಇದ್ದಕ್ಕಿದ್ದಂತೆ ಎಕ್ಸಲೇಟರ್ ಜಾಸ್ತಿ ಆಗಿದೆ, ಕಾರು ರೈಸ್ ಆಗಿದೆ, ನೇರವಾಗಿ ಹಿಮ್ಮುಖವಾಗಿ ಅತ್ಯಂತ ವೇಗವಾಗಿ ನುಗ್ಗಿದೆ. ಅಲ್ಲೇ ಇದ್ದ ಮಗು ನೋಡ ನೋಡುತ್ತಲೇ ಕಾರಿನಡಿಗೆ ಬಿದ್ದು ಪ್ರಾಣವನ್ನ ಕಳೆದುಕೊಂಡಿದ್ದಾನೆ. ಇದಿಷ್ಟು ಘಟನೆ ವಿವರ. ಸ್ನೇಹಿತರೆ, ಈ ವರದಿಯನ್ನ ಯಾಕೆ ಮಾಡ್ತಿದ್ವಿ ಅಂದ್ರೆ ಒಂದು ಅವೇರ್ನೆಸ್ ಮೂಡ್ಲಿ ಅನ್ನುವಂತಹ ಕಾರಣಕ್ಕೆ. ಸಣ್ಣ ಮಕ್ಕಳು ಮನೆಯಲ್ಲಿ ಇರುವಾಗ ನಿಮ್ಮ ಬಳಿ ಕಾರು ಅಥವಾ ಇನ್ಯಾವುದೋ ವಾಹನ ಇದ್ರೆ ಸ್ವಲ್ಪ ಹುಷಾರಾಗಿರಿ ಅನ್ನೋ ಕಾರಣಕ್ಕೆ ಮುಂದೆ ಎಲ್ಲಿಯೂ ಇಂತಹ ಘಟನೆ ನಡೆಯಬಾರದು. ಯಾವ ಮಕ್ಕಳ ಜೀವ ಕೂಡ ಈ ಕಾರಣಕ್ಕೆ ಹೋಗದಿರಲಿ. ತಂದೆ ತಾಯಿ ಮಕ್ಕಳನ್ನು ಬಹಳ ಪ್ರೀತಿಯಿಂದ ಸಾಕಿರ್ತಾರೆ, ಮಕ್ಕಳ ಬಗ್ಗೆ ನೂರಾರು ಕನಸನ್ನು ಕಾಣಿರ್ತಾರೆ. ಅಂತಹ ತಂದೆ ತಾಯಿಗೆ, ಕುಟುಂಬ ವರ್ಗಕ್ಕೆ ಈ ಘಟನೆ ಎಷ್ಟು ನೋವು ತಂದಿರಬಹುದು ಅನ್ನೋದನ್ನು ಊಹಿಸೋದಕ್ಕೂ ಸಾಧ್ಯವಿಲ್ಲ. ಮೂಲಗಳ ಪ್ರಕಾರ ಮನೆಯ ಅಂಗಳದಲ್ಲಿ ಮಹಿಳೆಯೊಬ್ಬರು ಕಾರನ್ನು ಚಲಾಯಿಸ್ತಿದ್ರು. ಕಾರನ್ನು ಅವರು ಸಂಪೂರ್ಣವಾಗಿ ಕಲಿತಿರಲಿಲ್ಲ. ಗಡಿಬಿಡಿಯಲ್ಲಿ ಬ್ರೇಕ್ ಒತ್ತುವಂತಹ ಸಂದರ್ಭದಲ್ಲಿ ಎಕ್ಸಲೇಟರನ್ನು ಒತ್ತಿದಾಗ ಕಾರು ಏಕಾಏಕಿ ರೈಸ್ ಆಗಿದೆ. ಸಿಟೌಟ್ನಲ್ಲಿದ್ದ ಮಗುವಿನ ಮೇಲೆ ಹರಿದು ದುರಂತ ಸಂಭವಿಸಿದೆ ಎಂದು ಹೇಳಲಾಗ್ತಾ ಇದೆ. ಆದರೆ ಈ ಬಗ್ಗೆ ಪೊಲೀಸ್ ಎಫ್ I ಆರ್ನಲ್ಲಿ ಇನ್ನೂ ಏನು ದಾಖಲಾಗಿದೆ ಅನ್ನೋದು ಸ್ಪಷ್ಟವಾದ ಮಾಹಿತಿ ಇಲ್ಲ. ನಿರ್ಲಕ್ಷ್ಯದ ಚಾಲನೆ ಎಂದು ಪ್ರಕರಣ ದಾಖಲಾಗುವಂತಹ ಸಾಧ್ಯತೆ ಇದೆ. ದಯವಿಟ್ಟು ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ಯಾರೇ ಆಗಿರಲಿ, ಮನೆಯಲ್ಲಿ ಕಾರು, ಜೀಪ್ ಅಥವಾ ಇನ್ಯಾವುದೋ ವಾಹನ ಇರುವವರು ಜಾಗೃತೆಯಿಂದ ಮನೆಯಂಗಳದಲ್ಲಿ ನೋಡಿಕೊಂಡು ವಾಹನವನ್ನು ತಿರುಗಿಸಿ. ಇನ್ನು ಕಾರು ಕಲಿಯುವುದಕ್ಕೆ ಮನೆ ಅಂಗಳ ಜಾಗವಲ್ಲ. ವಿಶಾಲವಾದಂತಹ ಗ್ರೌಂಡನ್ನು ಆಯ್ಕೆ ಮಾಡಿಕೊಳ್ಳಿ ಅಥವಾ driving school ಗೆ ಹೋಗಿ ಅಲ್ಲಿನ ಸಿಬ್ಬಂದಿಗಳ ಮಾರ್ಗದರ್ಶನವನ್ನು ಪಡೆದುಕೊಳ್ಳಿ. driving ಗೊತ್ತಿದ್ದವರು ಕೂಡ ಈ ಘಟನೆಯಿಂದ ಕಲಿಯುವಂಥದ್ದು ಸಾಕಷ್ಟಿದೆ. ಮನೆಯಲ್ಲಿ ಮಕ್ಕಳು ಒಳಗಿದ್ದ ಸಂದರ್ಭ ಖಾತ್ರಿಪಡಿಸಿಕೊಂಡು ನಿಮ್ಮ ಕಾರನ್ನು ಅಥವಾ ಇನ್ಯಾವುದೋ ವಾಹನವನ್ನು ಹೊರಗೆ ತೆಗೆಯಿರಿ. ಯಾಕೆಂದರೆ ಮಕ್ಕಳಿಗೆ ಯಾವುದೂ ಅರಿವಿರುವುದಿಲ್ಲ. ತಂದೆ ಅಥವಾ ತಾಯಿಯ ಹಿಂದೆ ಬಂದು ಕಾರಿನ ಎಲ್ಲೋ ಹಿಂದೆ ಅಡಗಿ ಕೂತ್ಕೊಳ್ತಾರೆ. ಅಂತಹ ಸಂದರ್ಭದಲ್ಲಿ ಕಾರ್ ಮೂವ್ ಮಾಡಿದಾಗಲೂ ಇಂತಹ ದುರಂತ ಸಂಭವಿಸುವ ಸಾಧ್ಯತೆಗಳಿರ್ತವೆ. ಈ ಘಟನೆಯಿಂದ ಒಂದಷ್ಟು ಪಾಠವನ್ನು ಪೋಷಕರು ಕಲಿಯಬೇಕಿದೆ. ಈ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.
ಸ್ನೇಹಿತರೆ ನಮಸ್ಕಾರ. ಮನೆ ಯಜಮಾನನ ನಿರ್ಲಕ್ಷ್ಯದ ಬೈಕ್ ಚಾಲನೆಯಿಂದ ರಸ್ತೆ ಅಪಘಾತದಲ್ಲಿ ಮೂವರು ಮಕ್ಕಳು ಇಹಲೋಕ ತ್ಯಜಿಸಿರುವ ಮನಕಲುಕುವ ಘಟನೆ ಕಾರ್ಕಳ ಧರ್ಮಸ್ಥಳ ಹೆದ್ದಾರಿಯಲ್ಲಿ ನಡೆದಿತ್ತು. ಪಾಚಗುಡ್ಡೆ ಎಂಬಲ್ಲಿ ನಡೆದಂತಹ ಈ ಅವಘಡ ನೋವು ಇನ್ನೂ ಮಾಸಿಲ್ಲ. ಈ ದುರ್ಘಟನೆ ಮರೆಯುವ ಮೊದಲೇ ಅಂತಹುದೇ ಮತ್ತೊಂದು ಮನಕಲಕುವ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕೊಕ್ಕಡದಲ್ಲಿ ನಡೆದಿದೆ. ಅಂದಹಾಗೆ ಈ ಘಟನೆ ನಡೆದಿರುವುದು ಅಕ್ಟೋಬರ್ ಒಂದರಂದು ಮಂಗಳವಾರ ಸಂಜೆ. ಹಮೀದ್ ಅನ್ನುವವರ ಮಗ ಹತ್ತು ವರ್ಷದ ನವಾಫ್ ದುರಂತದಲ್ಲಿ ಜೀವವನ್ನು ಕಳೆದುಕೊಳ್ಬೇಕಾಯಿತು. ನವಾಫ್ ಕಡಬ ತಾಲೂಕು ಆತೂರಿನ ಶಾಲೆಯಲ್ಲಿ ನಾಲ್ಕನೇ ತರಗತಿ ಓದ್ತಿದ್ದಂತಹ ವಿದ್ಯಾರ್ಥಿ ಸಂಜೆ ಮನೆಗೆ ಬಂದು ತಿಂಡಿ ತಿನ್ನುತ್ತಾ ಮನೆಯ ಸೆಟ್ಔಟ್ನಲ್ಲಿ ಕೂತಿದ್ದ. ಈ ವೇಳೆ ಮನೆಗೆ ಬಂದಿದ್ದ ಸಂಬಂಧಿಕರೊಬ್ಬರು ಕಾರನ್ನ ಹಿಂದಕ್ಕೆ ತೆಗೆಯುವಾಗ ಇದ್ದಕ್ಕಿದ್ದಂತೆ ಎಕ್ಸಲೇಟರ್ ಜಾಸ್ತಿಯಾಗಿದೆ, ಕಾರು ರೈಸ್ ಆಗಿದೆ, ನೇರವಾಗಿ ಹಿಮ್ಮುಖವಾಗಿ ಅತ್ಯಂತ ವೇಗವಾಗಿ ನುಗ್ಗಿದೆ. ಅಲ್ಲೇ ಇದ್ದ ಮಗು ನೋಡ ನೋಡುತ್ತಲೇ ಕಾರಿನಡಿಗೆ ಬಿದ್ದು ಪ್ರಾಣವನ್ನ ಕಳೆದುಕೊಂಡಿದ್ದಾನೆ. ಇದಿಷ್ಟು ಘಟನೆ ವಿವರ. ಸ್ನೇಹಿತರೆ, ಈ ವರದಿಯನ್ನ ಯಾಕೆ ಮಾಡ್ತಿದ್ವಿ ಅಂದ್ರೆ ಒಂದು ಅವೇರ್ನೆಸ್ ಮೂಡ್ಲಿ ಅನ್ನುವಂತಹ ಕಾರಣಕ್ಕೆ. ಸಣ್ಣ ಮಕ್ಕಳು ಮನೆಯಲ್ಲಿ ಇರುವಾಗ ನಿಮ್ಮ ಬಳಿ ಕಾರು ಅಥವಾ ಇನ್ಯಾವುದೋ ವಾಹನ ಇದ್ರೆ ಸ್ವಲ್ಪ ಹುಷಾರಾಗಿರಿ ಅನ್ನೋ ಕಾರಣಕ್ಕೆ ಮುಂದೆ ಎಲ್ಲಿಯೂ ಇಂತಹ ಘಟನೆ ನಡೆಯಬಾರದು. ಯಾವ ಮಕ್ಕಳ ಜೀವ ಕೂಡ ಈ ಕಾರಣಕ್ಕೆ ಹೋಗದಿರಲಿ. ತಂದೆ ತಾಯಿ ಮಕ್ಕಳನ್ನು ಬಹಳ ಪ್ರೀತಿಯಿಂದ ಸಾಕಿರ್ತಾರೆ, ಮಕ್ಕಳ ಬಗ್ಗೆ ನೂರಾರು ಕನಸನ್ನು ಕಾಣಿರ್ತಾರೆ. ಅಂತಹ ತಂದೆ ತಾಯಿಗೆ, ಕುಟುಂಬ ವರ್ಗಕ್ಕೆ ಈ ಘಟನೆ ಎಷ್ಟು ನೋವು ತಂದಿರಬಹುದು ಅನ್ನೋದನ್ನು ಊಹಿಸೋದಕ್ಕೂ ಸಾಧ್ಯವಿಲ್ಲ. ಮೂಲಗಳ ಪ್ರಕಾರ ಮನೆಯ ಅಂಗಳದಲ್ಲಿ ಮಹಿಳೆಯೊಬ್ಬರು ಕಾರನ್ನು ಚಲಾಯಿಸ್ತಿದ್ರು. ಕಾರನ್ನು ಅವರು ಸಂಪೂರ್ಣವಾಗಿ ಕಲಿತಿರಲಿಲ್ಲ. ಗಡಿಬಿಡಿಯಲ್ಲಿ ಬ್ರೇಕ್ ಒತ್ತುವಂತಹ ಸಂದರ್ಭದಲ್ಲಿ ಎಕ್ಸಲೇಟರನ್ನು ಒತ್ತಿದಾಗ ಕಾರು ಏಕಾಏಕಿ ರೈಸ್ ಆಗಿದೆ. ಸಿಟೌಟ್ನಲ್ಲಿದ್ದ ಮಗುವಿನ ಮೇಲೆ ಹರಿದು ದುರಂತ ಸಂಭವಿಸಿದೆ ಎಂದು ಹೇಳಲಾಗ್ತಾ ಇದೆ. ಆದರೆ ಈ ಬಗ್ಗೆ ಪೊಲೀಸ್ ಎಫ್ I ಆರ್ನಲ್ಲಿ ಇನ್ನೂ ಏನು ದಾಖಲಾಗಿದೆ ಅನ್ನೋದು ಸ್ಪಷ್ಟವಾದ ಮಾಹಿತಿ ಇಲ್ಲ. ನಿರ್ಲಕ್ಷ್ಯದ ಚಾಲನೆ ಎಂದು ಪ್ರಕರಣ ದಾಖಲಾಗುವಂತಹ ಸಾಧ್ಯತೆ ಇದೆ. ದಯವಿಟ್ಟು ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ಯಾರೇ ಆಗಿರಲಿ, ಮನೆಯಲ್ಲಿ ಕಾರು, ಜೀಪ್ ಅಥವಾ ಇನ್ಯಾವುದೋ ವಾಹನ ಇರುವವರು ಜಾಗೃತೆಯಿಂದ ಮನೆಯಂಗಳದಲ್ಲಿ ನೋಡಿಕೊಂಡು ವಾಹನವನ್ನು ತಿರುಗಿಸಿ. ಇನ್ನು ಕಾರು ಕಲಿಯುವುದಕ್ಕೆ ಮನೆ ಅಂಗಳ ಜಾಗವಲ್ಲ. ವಿಶಾಲವಾದಂತಹ ಗ್ರೌಂಡನ್ನು ಆಯ್ಕೆ ಮಾಡಿಕೊಳ್ಳಿ ಅಥವಾ driving school ಇಗೆ ಹೋಗಿ ಅಲ್ಲಿನ ಸಿಬ್ಬಂದಿಗಳ ಮಾರ್ಗದರ್ಶನವನ್ನು ಪಡೆದುಕೊಳ್ಳಿ. driving ಗೊತ್ತಿದ್ದವರು ಕೂಡ ಈ ಘಟನೆಯಿಂದ ಕಲಿಯುವಂಥದ್ದು ಸಾಕಷ್ಟಿದೆ. ಮನೆಯಲ್ಲಿ ಮಕ್ಕಳು ಒಳಗಿದ್ದ ಸಂದರ್ಭ ಖಾತ್ರಿಪಡಿಸಿಕೊಂಡು ನಿಮ್ಮ ಕಾರನ್ನು ಅಥವಾ ಇನ್ಯಾವುದೋ ವಾಹನವನ್ನು ಹೊರಗೆ ತೆಗೆಯಿರಿ. ಯಾಕೆಂದರೆ ಮಕ್ಕಳಿಗೆ ಯಾವುದೂ ಅರಿವಿರುವುದಿಲ್ಲ. ತಂದೆ ಅಥವಾ ತಾಯಿಯ ಹಿಂದೆ ಬಂದು ಕಾರಿನ ಎಲ್ಲೋ ಹಿಂದೆ ಅಡಗಿ ಕೂತ್ಕೊಳ್ತಾರೆ. ಅಂತಹ ಸಂದರ್ಭದಲ್ಲಿ ಕಾರ್ ಮೂವ್ ಮಾಡಿದಾಗಲೂ ಇಂತಹ ದುರಂತ ಸಂಭವಿಸುವ ಸಾಧ್ಯತೆಗಳಿರ್ತವೆ. ಈ ಘಟನೆಯಿಂದ ಒಂದಷ್ಟು ಪಾಠವನ್ನು ಪೋಷಕರು ಕಲಿಯಬೇಕಿದೆ. ಈ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.